ನಮಸ್ಕಾರ ಅಣ್ಣ, ಏನ್ರಿ ನಿಮ್ಮ ಹೆಸರು ರೀ?
ಸುಭಾಷ್ ಲಕ್ಷ್ಮಣ್ ಡಂಗಿ ರೀ.
ಸುಭಾಷ್ ರೀ?
ಲಕ್ಷ್ಮಣ್ ಡಂಗಿ.
ನಂತರ ಎಷ್ಟು ಹಲ್ಲಿಂದ ಐತ್ರಿ ಅಣ್ಣ ಕರಾರ್?
ಆರಲ್ಲಿ.
ಆರು ಹಲ್ಲಿಂದ ರೀ. ಎಷ್ಟು ನಿಮ್ಮ ಮನಿದನ್ರಿ ಇದು ಕರಾರ್ ರೀ?
ಇಲ್ರಿ, ತೊಗೊಂಡಿದ್ದೀವಿ.
ನೀವು ತೋತ್ನ ಎಷ್ಟು ಕೊಟ್ಟು ತೊಂದಿರಿ?
1.85 ಕೊಟ್ಟು.
ಈಗ ಕೊಡೋ ರೇಟ್ ರೀ?
ಕೊಡು ರೇಟ್ 4.5 ಹೇಳ್ತೀವಿ.
4.5 ರೀ. ಯಾವ ರೀ ನಿಮ್ದು ರೀ?
ಅರ್ಟಾಡ್ರಿ.
ಅರಟಾ, 10ನೇ ತಾಲೂಕು ಅರಟಾಳ್ ರೀ.
10ನೇ ತಾಲೂಕು.
ನಂತರ ಎಲ್ಲಿ ಪಾಸಿಂಗ್ ಅದು ಹೋಯ್ತೀರ ನೀವು?
ಪಾಸಿಂಗ್ ಹೋದೀವಿ.
ಪಾಸಿಂಗ್ ರೀ. ಯಾವಲ್ಲಿ ಯಾವಲ್ಲಿ ಹೋದ್ರಿ?
ಬಿಜಾಪುರಕ್ಕೆ ಆಗೈತ್ರಿ.
ಹಾಂ ರೀ. ಎಷ್ಟನೇ ಸ್ಥಾನ ಐತ್ರಿ?
ಚಾಂಪಿಯನ್ ಆಗೈತ್ರಿ.
ಚಾಂಪಿಯನ್ ರೀ. ಹಾಂ, ಈ ಹೋರಿ ಕರದ ಏನು ಹೆಸರು ಇಟ್ಟಾರ ಇದಕ್ಕೆ ರೀ?
ಇದಕ್ಕೆ ಹೆಸರು ರಾಜ ಐತ್ರಿ.
ರಾಜ ರೀ. ರಾಜ ಅಂದ್ರಪ್ಲೆ ಎಲ್ಲ ನಿಮ್ಮ ಕಡೆ ಬರೋದು ಹೋಗೋದು ಎಲ್ಲ ಮಾಡ್ದತ್ರಿ. ಅಂತ್ರ ಇನ್ನೂ ಮನ್ಯಾಗ ಅದಾವ್ರಿ ರೀ?
ಮನ್ಯಾಗ ಇವು ಎರಡೇ ರೀ.
ಇವು ಎರಡೇ. ಅಂತ್ರ ಇದು ಬೀಜ ಕರ.
ಆಕಳುಗಳು ಅದಾವ್ರಿ ಜವಾರಿ.
ಹಾಂ, ಬೀಜ ಕತ್ತ ಹೇಳಿ ಇದೊಂದು ಆಕಳ ನೋಡಿ. ಎಷ್ಟು ತೋತ್ರಿ ಒಂದು ಆಕಳ ಹಿಂಬಲ್ ರೀ?
1500 ತಗೋತೀವಿ.
1500 ರೀ. ಬರ್ರಿ. ಇವೆಲ್ಲ ಪ್ರಶಸ್ತಿ ಇದ್ರು ಅನ್ರಿ ಅಣ್ಣ? ಇದ್ರ ವಿವರಣೆ ಕೊಡ್ಬರ್ರಿ, ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ದಾಗ ಇದನ್ನ ಐತೈತಿ?
ಬಿಜಾಪುರ ಆಗೈತ್ರಿ.
ಇದು ಮ್ಯಾಯಿಂದ ಯಾವ ಹೋದ್ರಿ ಅಣ್ಣ?
ಅದು ಬಿಜಾಪುರ ರೀ.
ಬಿಜಾಪುರ ರೀ. ಫಸ್ಟ್ನೇ ಸ್ಥಾನ ಐತೇನ್ರಿ?
ಹ್ಞೂ ರೀ.
ಈ ತಳಗ ರೀ?
ಆಗೈತ್ರಿ.
ಹಾಂ.
ಇದು ತುಂಗುಳ್ರಿ ಇದು.
ಹಾಂ.
ಅಂತ ಇದು ಬಾಗಲಕೋಟೆ ರೀ.
ಹಾಂ.
ಬಾಗಲಕೋಟೆ ರೀ. ಇದು ಇದನ್ ರೀ, ಬಾದಾಮಿ ರೀ.
ಹಾಂ.
ಈಗ ಜಮಖಂಡಿ.
ಪಾದಲೆಲ್ಲ ಒಟ್ಟು ಫಸ್ಟ್ ಫಸ್ಟ್ ಐತ್ರಿ ಒಟ್ಟು.
ಚಾಂಪಿಯನ್ ಆಗೈತಿ.
ಹಾಂ, ಚಾಂಪಿಯನ್ ರೀ. ಒಟ್ಟು ಒಂಥರ ಚಾಂಪಿಯನ್ ಸರ್ದಾರ್ ಅಂತ ಹೇಳ್ಬೋದು ರೀ. ಈಗ ಕೊಡೋ ರೇಟ್ ಎಷ್ಟು? 4.5 ಹೇಳ್ತೀರಿ?
4.5 ಹೇಳ್ತೀವಿ.
ಈ ಥರ ಇದು ಏನು ಹಾಲು ಐತ್ರಿ ಅಣ್ಣ? ಇದ್ರ ಈ ಥರ ಎಷ್ಟು ಹಾಲು ಐತ್ರಿ ಬಾಯಾಗ?
ಏ, ಹಾಲಲ್ಲಿ ಐತ್ರಿ ನಾ.
ಹಾಲು ರೀ. ಹಾಂ, ಈ ಥರ ರೇಟ್ ಏನು ರೀ?
ಇದ್ರದ್ದು ಒಂದು ಐತಿ ಹೇಳ್ತೀವಿ.
ಒಂದು ಐತಿ. ಈ ಥರ ಆ ಒಂದು ಆಕಳ ಹಿಂಬಲ್ ಎರಡು ತೋತ್ರಿ ಇದಕ್ಕೆ?
ಇನ್ನ ಹಾಲು ಹಚ್ಚಿಲ್ಲ.
ಇನ್ನೂ ಹಾಲು ಹಚ್ಚಿಲ್ಲ ಅನ್ರಿ. ಇದು 1.80 ಹೇಳ್ತೀರಿ. ಇದು ಮನಿದನ್ರಿ ಕರ ರೀ?
ಇದು ಮನಿದ ರೀ.
ಇದು ಮನಿದ ರೀ. ಕೊಡೋದ್ರಿ 1.80 ರೀ. ನಂತರ ನಿಮ್ಮ ಭೇಟಿ ಆಗ್ಬೇಕಾರೆ ನಿಮ್ಮ ಮೊಬೈಲ್ ನಂಬರ್ ರೀ?
96.
96.
06.
06.
21.
21.
4022.
40 4022.
22.
22.